Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ವೀಕೆಂಡ್ ಬಂತು ಅಂದರೆ ನನಗಂತೂ ಏನಾದ್ರು ಒಂದು ಪ್ರೋಗ್ರಾಮ್ ಇದ್ದೇ ಇರುತ್ತೆ. ನಾನು ವ್ಲಾಗಲ್ಲೆಲ್ಲ ಹೇಳ್ತಾನೆ ಇರ್ತೀನಿ. ಸೊ ಲಾಸ್ಟ್ ಸ್ಯಾಟರ್ಡೇ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಕೃಷಿ ಮೇಳಗೆ ಹೋಗಿದ್ವಿ. ಸೊ ಇದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಗೌರ್ಮೆಂಟ್ ಕಡೆಯಿಂದ ಆಯೋಜಿಸಿದರು. ಫೋರ್ ಡೇಸ್ ಇತ್ತು, ಥರ್ಸ್ಡೇ ಸ್ಟಾರ್ಟ್ ಆಗಿ ಸಂಡೇ ತನಕ. ಅಗ್ರಿಕಲ್ಚರಲ್ ಮಿನಿಸ್ಟರ್ ಇದನ್ನು ಇನಾಗ್ರೇಟ್ ಮಾಡಿದರು. ಜಿ ಕೆ ವಿ ಕೆ ಅಂತಲೂ ಸತ ಕರೀತಾರೆ. ನಮ್ಮನೆಗಂತೂ ತುಂಬಾ ಹತ್ತಿರ. ಮಾರ್ನಿಂಗ್ ವಾಕ್ ಎಲ್ಲ ತುಂಬ ಜನ ಹೋಗ್ತಾರೆ ಇಲ್ಲಿಗೆ. ನಾವು ಸತ ವೀಕೆಂಡ್ಸಲ್ಲಿ ಸಾಯಂಕಾಲ ನನ್ನ ಹಸ್ಬೆಂಡ್ ಫ್ರೀ ಇದ್ದಾಗ ಹೋಗ್ತೀವಿ. ಯಾಕೆಂದರೆ ಅಲ್ಲಿ ಹೋಯಿತು ಅಂದರೆ ಪ್ರಶಾಂತವಾದ ವಾತಾವರಣ, ತಂಪಾದ ಗಾಳಿ, ಮನಸ್ಸಿಗೆ ನಿಜವಾಗ್ಲೂ ನೆಮ್ಮದಿ ಅನಿಸುತ್ತೆ. ಯಾಕೆಂದರೆ ಗಿಡಗಳು ಮರಗಳು ಇದೆ ಅಲ್ಲಿ ತುಂಬಾ. ಸೊ ಕೃಷಿ ಮೇಳ ಹೇಳಿದ ತಕ್ಷಣ ಇದು ನಿಜವಾಗ್ಲೂ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಅಲ್ಲಿ ರೈತರುಗಳು ಬಂದಿದ್ದರು. ಸೊ ಎಲ್ಲ ತಿಳ್ಕೊಂಡು ಮಾಹಿತಿಗಳನ್ನ ಅವರ ಹೊಲದಲ್ಲಿ ಬೆಳೆಗಳನ್ನೆಲ್ಲ ಬೆಳೆಯೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಈ ಗಿಡ ನಿಜವಾಗ್ಲೂ ನನಗೂ ಸತ ಗೊತ್ತಿತ್ತಿಲ್ಲ, ಹುಚ್ಚೆಳ್ಳು ಗಿಡ ಫಸ್ಟ್ ಟೈಮ್ ನಾನು ಇದನ್ನು ನೋಡಿದ್ದು. ಇಲ್ಲಿ ನಮಗೂ ಸತ ತುಂಬಾ ಯೂಸ್ಫುಲ್ ಆಯಿತು. ಯಾಕೆಂದರೆ ಕೆಲವೊಂದು ಗಿಡಗಳು ನಾವು ನೋಡಿರ್ತೀವಿ, ಬಟ್ ಹೆಸರುಗಳು ಗೊತ್ತಿರೋದಿಲ್ಲ.
ಊರ್ ಕಡೆ ಎಲ್ಲ ನಾವು ಕಿತ್ಕೊಂಡ್ ಬಂದ್ಬಿಟ್ಟು ನಮ್ಮ ಅಜ್ಜಿ ಕೊಡ್ತಾ ಇದೀವಿ. ನಮ್ಮ ಅಜ್ಜಿ ಎಣ್ಣೆ ಮಾಡ್ಸ.
ಹೌದಾ? ಹೆಂಗ್ ಮಾಡ್ತೀವಿ?
ಅದೇ ಹರಳು ಇಲ್ಲಿ ಹಾಕಿದಾರೆ.
ಕ್ಲೈಮೇಟ್ ಚೆನ್ನಾಗಿರೋದಕ್ಕೂ ಆರಾಮ್ಸೆ ನಡ್ಕೊಂಡು ಬರ್ಬೋದು ಅಲ್ವಾ? ಬಿಸಿಲಿಲ್ಲ,
ಎಲ್ಲೋ ಎಲ್ಲೋ.
ಸಕ್ಕದಾಗಿದೆ ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಹಾ, ಅದೇ ಮೇಘ ನಾನು ಹೇಳಿದ್ನಲ್ಲ, ಅಲ್ಲೇ ಅವರೆಲ್ಲ ಫೋಟೋ. ಹಿಂಗೆ ಹೋಗ್ಬೋದೇನೋ.
ಏನ್ ಮಾಡ್ತಾ ಇರೋದು ಡ್ರೋನ್?
ಸೊ ಅಲ್ಲಿ peppermint, Spanish mint, Japanese mint ಅಂತ ಎಷ್ಟು ವೆರೈಟೀಸ್ ಆಫ್ ಮಿಂಟ್ ಇತ್ತು. ನಾನು ಸತ ಫಸ್ಟ್ ಟೈಮ್ ಇಷ್ಟು ಮಿಂಟ್ ಇದೆ ಅಂತ ಗೊತ್ತಾಗಿದ್ದು, ನೋಡಿದ್ದು ಕೂಡ. ಮತ್ತು ಪಿಜ್ಜಾಗೆ ಹಾಕ್ತೀವಲ್ಲ ಆರಿಗ್ಯಾನೋ, ಅದ್ರದ್ದು ಗಿಡನೂ ಸತ ನಾನು ನೋಡಿದೆ. ಮತ್ತು ಲೆಟ್ಯೂಸು ಅದು ಅಷ್ಟೇ ತುಂಬ ವೆರೈಟೀಸ್ ಇತ್ತು. ಅದ್ರ ಜೊತೆಗೆ ಹೀರೆಕಾಯಿ ಗಿಡನೂ ನೋಡಿದೆ. ಇದನ್ನೆಲ್ಲ ನೋಡಿದಾಗ ನನಗೂ ಸತ ಇಂಟ್ರೆಸ್ಟ್ ಬಂತು ಗಾರ್ಡನಿಂಗಲ್ಲಿ.
ಮನೆ ಹತ್ರ ಸಣ್ಣ ಜಾಗದಲ್ಲಿ ಸಣ್ಣ ಪುಟ್ಟ ಗಿಡಗಳನ್ನ ನಾವು ಸತ ಬೆಳೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ, ಲೈಕ್ ಪುದೀನ, ಕೊತ್ತಂಬರಿ ಸೊಪ್ಪು ಆ ಥರ. ಸೊ ಈ ಹೂವು ಬಂದು ಗ್ಲ್ಯಾಡಿಯಸ್ ಅಂತ. ಇದ್ರದ್ದು ಬೊಟಾನಿಕಲ್ ನೇಮು, ಯಾವ್ಯಾವ ಕಲರ್ ಇದೆ ಅಂತೆಲ್ಲ ಸತ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ಬೊಕೆಗೆಲ್ಲ ಯೂಸ್ ಮಾಡ್ತಾರೆ. ಕೃಷಿ ಮೇಳ ಪ್ರತಿ ವರ್ಷ ಮಾಡ್ತಾರೆ. ಯಾರಾದರೂ ರೈತರು ನನ್ನ ಈ ವಿಡಿಯೋನ ನೋಡಿದರೆ ನೆಕ್ಸ್ಟ್ ಇಯರ್ ನೀವು ಸತ ವಿಸಿಟ್ ಮಾಡಿ ಕೃಷಿ ಮೇಳಗೆ, ಅದರದ್ದು ಬೆನಿಫಿಟ್ಸ್ ನೀವು ಸತ ತಗೋಬೋದು.
ಬರ್ಬಿ
ಚೆನ್ನಾಗಿದೆ ಅಲ್ಲ?
ಹ್ಮ್.
ನಾನು ಫಸ್ಟ್ ಟೈಮ್ ಇಷ್ಟು ಹತ್ರದಿಂದ ಸನ್ಫ್ಲವರ್ನ ನೋಡ್ತಾ ಇರೋದು.
ಎಕ್ಸ್ಪ್ಲೇನ್ ಮಾಡು ಶ್ರುತಿ.
ನೋಡೇ ಇತ್ತಿಲ್ಲ. ಬಂದಿದ್ಕು ಸಾರ್ಥಕ ಆಗ್ಬಿಡತ್ತೆ.
ಬಾ, ಇನ್ನು ಅಲ್ಲಿದೆ ಬಾ, ಮಳೆ ಬೇರೆ.
ಎಷ್ಟು ರಶ್ ಇದೆ! ಇದೇನಿದೆ ಒಳಗಡೆ? University of
so ಎಲ್ಲ ಕಡೆ ನೋಡಿಕೊಂಡು ಅಲ್ಲಿ ಫುಡ್ ಸ್ಟಾಲು ಸತ್ತ ಇತ್ತು, ಅಲ್ಲೂ ತುಂಬಾ ರಶ್ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಮೇಲ್ಕೋಟೆ ಪುಳಿಯೋಗರೆ ಮತ್ತು ಹುಬ್ಳಿ ಸ್ಟೈಲ್ದು ಗಿರ್ಮಿಟ್ಟು ಮತ್ತು ದಾವಣಗೆರೆ ಬೆಣ್ಣೆ ದೋಸೆ ಎಲ್ಲ ಇತ್ತು. ಸಖತ್ತಾಗಿತ್ತು ಮಾತ್ರ.
ಎಣ್ಗಾಯಿ ಪಲ್ಯನಾ?
ಕಾಳು ಪಲ್ಯ. ಮೇಡಮ್ ಅವರು ಇದಿಟ್ಕೊಂಡು ಮಂಡಕ್ಕಿ, ಗಿರ್ ಗಿರ್ಮಿಟ್ಟಲ್ಲ.
ಗಿರ್ಮಿಟ್ಟು ಮಿಟ್ ಖಾರ ಇದೆಯಾ?
ಸೊ ಫುಡ್ ಸ್ಟಾಲ್ ಹತ್ರ ಕರ್ನಾಟಕದ್ದು ಮ್ಯಾಪ್ ನೋಡಿದೆ, ಫುಲ್ ಖುಷಿ ಆಗೋಯ್ತು.
ನಿಧಿ ಕಾಣಿಸ್ತಾ ಇಲ್ಲ, ನಾಚಿಕೆ ನಮ್ಮ ಹುಡುಗಿಗೆ.
ಸೊ ಫುಡ್ ಸ್ಟಾಲಲ್ಲಿ ಚೆನ್ನಾಗೆಲ್ಲ ತಿನ್ಕೊಂಡು ಮನೆಗೆ ವಾಪಸ್ ಆದ್ವಿ. ಮತ್ತು ನಾನು ವ್ಲಾಗ್ನ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ರಾತ್ರಿ ನಮ್ಮ ಅತ್ತೆ ಮಾವ ಊರಿಂದ ಬಂದಿದ್ದರು. ಸೊ ಅಡುಗೆ ಮಾಡಬೇಕಿತ್ತು. ಸೊ ಬೆಳಗ್ಗೆನೇ ನಾವು ಟ್ರಾವೆಲ್ ಬೇರೆ ಮಾಡಬೇಕಿತ್ತು. ನಮ್ಮ ಅತ್ತೆ ತಂಗಿ ಮಗಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು ಸಂಡೇ, ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ.
ಆಯ್ ಪುನೀತಾ, ಎಷ್ಟೊತ್ತಾಯ್ತು ನಂದಿನಿ?
ಸೊ ನನ್ನ ನಾದಿನಿ ಅವರ ಹಸ್ಬೆಂಡ್ ಅಕ್ಕನ ಮನೇಲಿ ಸ್ಟೇ ಆಗಿದ್ದರು. ನೈಟ್ ಬಂದು ಗೊರಗುಂಟೆಪಾಳ್ಯದಲ್ಲಿ ಅವ್ರನ್ನ ಪಿಕ್ ಮಾಡಿದ್ವಿ.
Good morning all.
ನಮ್ಮತ್ತೆ ತಂಗಿ ಮೊಮ್ಮಗಳು ಇವಳು ಮೈಸೂರಿಂದ ಹುಡುಗಿ ಮನೆಗೆ ಹೋಗ್ತಾಯಿದ್ರು. ಬೆಂಗಳೂರಿಂದ ಎರಡು ಟೆಂಪೋನ ಮಾಡಿದರು. ಸೊ ಇನ್ನೊಂದು ಟೆಂಪೋದಲ್ಲಿ ಇನ್ನೂ ಸ್ವಲ್ಪ ಜನ ಇದ್ದರು.
ಹಂಗೆ ಲಾಕ್ ಮಾಡ ಒಂದೇ ಇಡ್ಲಿದೆ, ಹಂಗೆ ಲಾಕ್ ಮಾಡಿ ಇಟ್ಬಿಡ್ತೀನಿ. ಚಲೋ.
ನಾವು ಮನೆ ಬಿಟ್ಟಾಗ ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ದಾರಿ ಮಧ್ಯದಲ್ಲಿ ಟೈಮ್ ಬಂದು ಅರೌಂಡ್ ನೈನ್ ನೈನ್ ತರ್ಟಿ ಇರಬೇಕು. ಆದರೂ ಫುಲ್ ಕ್ಲೌಡಿ ಇತ್ತು, ಬೆಟ್ಟ ಎಲ್ಲ ಫುಲ್ ಮಂಜು ಕವಿದ್ಬಿಟ್ಟಿತ್ತು. ಹುಡುಗಿ ಮನೆ ನಾವು ರೀಚ್ ಆಗಿದ್ದು ಟೆನ್ ಥರ್ಟಿ ಹಂಗೆ. ಸೊ ಅವ್ರದ್ದು ಫಾರ್ಮ್ ಹೌಸಲ್ಲಿ ಮನೆ ಇದ್ದಿದ್ದು. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡಿಸಿದ್ರು.
ಅಶ್ವಿನಿ ರೆಡಿ ಆಗಿದ್ದಾರೆ, ನಾನಿನ್ನೂ ರೆಡಿ ಆಗಿಲ್ಲ. ನಾವೀಗ ತಿಂತಾ ಇದ್ದೀವಿ. ಮತ್ತೆ ಇವಾಗ ಸೇರ್ಕೊಂಡಿದ್ದೀವಿ ಅಲ್ವಾ?
ಹ್ಞೂ, ಇನ್ಯಾರು ಅಲ್ಲ, ಇನ್ನೇನ್ ನೋಡತ್ತೆ ಈಗ ಸರಿ ಆಯ್ತಾ?
ಮಾಡ್ರಿ ಫಸ್ಟ್. ಪೂಜೆ ಮಾಡು.
ಸರಿ ಆಯ್ತೇನತ್ತೆ ಈಗ ಮಾಡೋದರ್ಶನ?
ಹ್ಞೂ, ಈಗ ಪೂಜೆ ಹಾಕ್ಬಿಡಿ ಎಲ್ಲಕ್ಕೂ. ನೀನು ಹಾಕು, ಅಶ್ವ ಇವಳಿದ್ದಾಳೆ, ಹಾಕ್ರಿ
ಆ ತಟ್ಟೆ ತೆಗೆದು ಹಾಕ್ರೆ ಹಿಡ್ಕೋಬೇಕು ಈ ಕಡೆ ಕಿರು ಕವಿತಾ.
ಕವಿತಾ ಬಾ. ಕವಿತಾ, ಊದ್ಬತ್ತಿ ಊದ್ಬತ್ತಿ ಓಪನ್ ಮಾಡಿ.
ಹ್ಞೂ, ತಟ್ಟೆ ತೆಗೆದ ಕೂರ್ಸಲ್ಲ.
ದಿವ್ಯಾ ತಗ ಇದೊಂದು.
ಆ ಕಡೆಗೆ ಹೋಗ್ಬಿಡಿ ಅಶ್ವಿನಿ.
ಬೇಗ ಬೇಗ ಕುಟ್ಟಗ ನೆಟ್ಟಕೋತಿ.
ಶ್ರುತಿ, ಸರಗ ಸಿಗಿಸ್ಕೊ. ಶ್ರುತಿ, ಸರಗ್ ಸಿಗಿಸ್ಕೊ.
ಆಂಟಿ.
ಇದನ್ನ ಹಿಂಗ್ ಸಿಕ್ಸ್ಕೊಂಡ್ರೆ
ಪೂಜೆ ಹಾಕೋ. ಇನ್ನೊಬ್ರು ಅಶ್ವಿನಿ ಬಾ, ಹೋಗಿ ಇಬ್ಬಿಬ್ರು ಪೂಜೆ ಮಾಡ್ರಿ ಬೇಗ.
ಹೋಗ್ಲತ್ತ ಬಾಲತ ನೀನು.
ಲತಾ, ನೀನು ಮಾಡ್ದೇನೆ, ನೀವು ಹೋಗ್ರಿ, ಮೂರು ಜನ ಮಾಡೋದ್ರತ್ತೆ ಒಟ್ಟು ಒಂದೊಂದು ಪೂಜೆ ಹಾಕಿ.
ಅಶ್ವಿನಿ, ಈ ಕಡೆ ಬನ್ರಿ. ಹ್ಞೂ.
ಕವಿತಾ, ಬಾಯಿಲ್ಲ ಅಣಗಿಡು.
ಅಶ್ವಿನಿ.
ನಾನು ನನ್ನ ನಾದಿನಿ ತಿಂಡಿ ತಿಂದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷದೊಡನೆ ನಾವು ರೆಡಿ ಆಗಿಬಿಟ್ವಿ. ಸೊ ಮಿಕ್ಕಿದ ರಿಲೇಟಿವ್ಸ್ ಎಲ್ಲ ಫಸ್ಟೇ ಹೋಗಿದ್ರು ಅವರು ಒಂದು ಹಾಫ್ ಆನ್ ಅವರ್ ಮುಂಚೆನೇ. ಸೊ ಶಾಸ್ತ್ರಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಅವರು ಎಲ್ಲ ರೆಡಿ ಆಗಿದ್ದರು. ಸೊ ನಮ್ಮ ಕಡೆ ಎಂಗೇಜ್ಮೆಂಟ್ ಫಂಕ್ಷನ್ನಲ್ಲಿ ಒಳಕಲ್ ಶಾಸ್ತ್ರ ಮತ್ತು ಒಣಕೆ ಶಾಸ್ತ್ರ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ಅರಿಶಿನ ಎಲ್ಲ ಹಾಕಿ ಕುಡ್ತಾರೆ. ಸೊ ಹುಡುಗಿ ಮನೇಲಿ ಕರೆಂಟ್ ಇತ್ತಿಲ್ಲ. ಸೊ ಜನ್ರೇಟ್ರು ಬಂದಿದ್ದು ಲೇಟ್ ಆಗೋಯ್ತು, ಮತ್ತು ಜಾಗ ಬೇರೆ ಚಿಕ್ಕದ್ದು, ಸರಿಯಾಗಿ ವೀಡಿಯೋನೂ ಸತ ಮಾಡೋಕ್ಕಾಗಲಿಲ್ಲ. ಫುಲ್ ಕತ್ಲೆ ಕತ್ಲೆಯಲ್ಲಿ ವೀಡಿಯೋ ಮಾಡಿದ್ದಾಯಿತು, ಮತ್ತು ಟೈಮ್ ಬೇರೆ ಆಗ್ತಾಯಿತ್ತು. ಸೊ ಅರ್ಜೆಂಟಲ್ಲಿ ಎಲ್ಲ ಮಾಡಿ ಮುಗಿಸಿದ್ವಿ.
ಕೊಡು ಅಶ್ವಿನಿ, ಇವಳಿಗೆ ಕೊಡು. ನೀನು ಇಸ್ಕೊಬೇಡ, ನೀನು ಕೊಡಬೇಡ, ನೀನು ಇಸ್ಕೊ, ಅದು ಎರಡೇ ಕೈಲಿ ಇಸ್ಕೊ. ನೀನು ಅವಳಿಗೆ ಕೊಡು. ಹಾಂ, ನೀನು ಇದನ್ನು ಇಸ್ಕೊ.
ಇದು ಹಿಡ್ಕೊ.
ಹಾಂ, ಈಗ ನೀನು ಮೂರು ಸರಿ ಕೊಟ್ಟು.
ಅಶ್ವಿನಿ.
ನಿಧಾನ ಆಯ್ತು. ಹ್ಞೂ ಹ್ಞೂ ನಾಲ್ಕು ಸರಿ ಕೊಟ್ಟೆ.
ಇಲ್ಲ, ಮೂರ್ ಸರಿ.
ಹಾಂ, ನೀನು ಮೂರು ಸರಿ ಕೊಟ್ಟು. ಅದೇ
ಇಲ್ಲಿ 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 ನಂದಿನಿ ಕುಡಿದೆ.
ಇದ್ಯಾಕತೆ?
ಇಲ್ಲ ಇಲ್ಲ, ತಡಿಯಮ್ಮ, ಕುಟ್ಕೊಂಬರ್ಲಿ ತಡಿ. ಇನ್ನೊಂದು ಸರಿ, ಎರಡೇ ಸರಿ ಕೊಡ್ತಲ್ಲ.
ಸರಿ ಆಯ್ತು ಬಾ.
ಇಲ್ಲ ಇಲ್ಲ, ಹಾಂ, ಇನ್ನೊಂದು ಸರಿ ಕೊಡು.
ಇದ್ಯಾಕತೆ?
ಹ್ಞೂ, ಈಗಲೂ ಆಗ ಈಗ ನೀನು ಇಸ್ಕ.
ಎಂಗೇಜ್ಮೆಂಟ್ ಫಂಕ್ಷನ್ ಮನೆಯಲ್ಲೇ ಮಾಡಿದರು. ಬೆಳಗ್ಗೆ ತಿಂಡಿ ಅಡುಗೆ ಭಟ್ರೆ ಮಾಡಿದರು. ಮಧ್ಯಾಹ್ನಕ್ಕೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಮತ್ತು ಡೆಕೋರೇಷನ್ ಅವ್ರು ಬಂದು ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡಿದರು. ಈ ಕಡೆ ಹುಡುಗನ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ಪೂಜೆನ ಮಾಡ್ತಾಯಿದ್ರು. ಸೊ ಜನ್ರೇಟ್ರು ಆಮೇಲೆ ಬಂತು.
ಅದಕ್ಕೆ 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 ನೋಡಪ್ಪ, ಇದು
ಅವ್ರಿಗೆ
ಹ್ಮ್ ಏನು ಒಂಚೂರು ಹಣೆಗಿಡ್ತಾನೆ ತಿರುಗ್ರಿ ಅಂದ್ರೆ ತಿರುಗ್ರಿ ಅಂದ್ರೆ ಕೇಳಲ್ಲ.
ತಿರ್ಗ್ಲಿಲ್ಲ ಅಲ್ವಾ?
ಏನ್ ಮಾಡೋಣತೆ ನೋಡ್ರಿ ಈ ಕಡೆಗೆ ಈಗ.
ಅವ್ರು ನೋಡಿದ್ರಲ್ಲ, ಅದಕ್ಕೆ ಮತ್ತೆ ನೋಡಿಲ್ಲ, ಅವ್ರು ಯಾರು ನೋಡ್ಲಿಲ್ಲ.
ಶ್ರುತಿಗಾರ ನಮ್ಮ ಕುಮಾರತ್ತೆ ಬೈತಾ ಇಲ್ಲ. ನಾವು ನೋಡ್ತಾ ಕೂತ್ಕೊಂಡಿರೆ ತಾಳೆ, ನೀವೇನು ಫೋಟೋ ತೆಕ್ಕೊಳಕ್ ನಿಂತ್ಕೋತೀರ, ಬೇಗ ಬೇಗ ಮಾಡಬಿಟ್ಟು ಅನ್ನುತ್ತೆ.
ಬೇಗ ನುಗ್ಗ್ ಬರ್ಬೇಕು. ಅಕ್ಕಂಗೆ ಅಕ್ಕಂಗ್ ಜಾಗ ಬಿಡ್ತೇನೆ ನಿಂತ್ಕೊಂಡ್ರೆ ತಳ್ಳಿ.
ಅದನ್ನ ನಾನು ನೋಡೋಣ.
ಹಂಗೆ ಈಗ ನಾನು ಆ ಶ್ರುತಿ ಹೇಳಿದ್ಮೇಲೆ ಇಬ್ರು ಕಟ್ ಮಾಡಲ್ಲ ಕವಿತಾ.
ಅಕ್ಕ, ಇದೊಂಚೂರು ಇಟ್ಕೊಳಕ್ಕೆ.
Laying low, a place to go. Sunlight dances through the window. Lazy haze fills up the room. Got no plans, just me and you.
ಹುಡುಗಿಗೆ ಹುಡುಗನ ಮನೆಯಿಂದ ಸ್ಯಾರಿ ಕೊಟ್ಟಿದ್ದರು. ಸೊ ರೆಡಿ ಆಗೋಕ್ಕೆ ಹೋಗಿದ್ದರು. ಸೊ ನಾವೆಲ್ಲರೂ ವೀಡಿಯೋಸ್ ಸರಿಯಾಗಿ ಮಾಡ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಸೆಲ್ಫಿ ವೀಡಿಯೋನ ಮಾಡ್ತಾಯಿದ್ದೆ. ಈ ಕಡೆ ಪ್ಲೇಟಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು ರಿಂಗ್ ಎಲ್ಲ ಇಡೋಕ್ಕೆ ಅಂತ. ಸೊ ಕಪಲ್ ರಿಂಗ್ಸ್ನ ಅವರು ಚೂಸ್ ಮಾಡಿದರು. ಸೊ ವೈಟ್ ಕಲರ್ ಹರಳಿಂದು. ಸೊ ಅದಕ್ಕೆ ಹಾರ್ಟ್ ಥರ ಎಲ್ಲ ಡೆಕೋರೇಟ್ ಮಾಡಿದರು ನನ್ನ ನಾದಿನಿ ಮತ್ತು ಹುಡುಗಿ ಅಕ್ಕ ಎಲ್ಲ ಸೇರಿಕೊಂಡು.
ಅಕ್ಕ, ಕರ್ಪೂರದ.
ಸೈಕಲ್ ಚಾಕ್ಲೇಟ್ ಅಲ್ಲಿ, ಸೈಕಲ್ ಚಾಕ್ಲೇಟ್ ಅಲ್ಲಿ.
ಸೈಕಲ್ ಅದ.
ಅಮ್ಮ, ಸೈಕಲ್ ಚಾಕ್ಲೇಟ್ ಅಲ್ಲಿ.
ದಾರ ಕಟ್ಟಬೇಕಾಯ್ತು ಕಣೆ.
ಅಮ್ಮ, ಅಮ್ಮ.
ಇಲ್ಲೋಡು.
ಸೊ ಹುಡುಗಿ ರೆಡಿಯಾಗಿ ಬಂದರು. ಸೊ ಕಡಲೆ ಬೆಲ್ಲ ಶಾಸ್ತ್ರನ ಮಾಡಿದ್ವಿ. ಐದು ಜನ ಮುತ್ತೈದೆಯರು ಮಡ್ಲಿಗೆ ತುಂಬಬೇಕು ಹುಡುಗಿಗೆ ಅಂತ. ಬಟ್ ಎಲ್ಲರೂ ಮಾಡಿದ್ವಿ, ಬಟ್ ವೀಡಿಯೋನೇ ಮಾಡೋಕ್ಕೆ ಆಗಲಿಲ್ಲ. ಸೊ ಎಲ್ಲ ಫುಲ್ ಬ್ಯುಸಿ ಬ್ಯುಸಿ ಆದರು. ಸೊ ರಿಂಗು ಕೂಡ ಎಕ್ಸ್ಚೇಂಜ್ ಮಾಡಿದರು. ಆಮೇಲೆ ಇಲ್ಲಿ ಡೆಕೋರೇಷನ್ ಮಾಡಿದ್ರಲ್ಲ, ಅಲ್ಲಿ ನಿಲ್ಲಿಸ್ಕೊಂಡು ಫೋಟೋ ಎಲ್ಲ ತಗೊಂಡ್ರು. ಯಾಕೆಂದರೆ ಒಳಗಡೆ ಅಷ್ಟು ಕ್ಲಾರಿಟಿ ಇತ್ತಿಲ್ಲ ವಿಡಿಯೋ ಮತ್ತು ಫೋಟೋಸ್ ಎಲ್ಲ. ಸೊ ನಾವು ತುಂಬ ಜನ ಏನು ಹೋಗಿತ್ತಿಲ್ಲ, ಬರೀ ಕ್ಲೋಸ್ ರಿಲೇಟಿವ್ಸ್ ಅಷ್ಟೇ ಹೋಗಿ ಎಂಗೇಜ್ಮೆಂಟ್ ಫಂಕ್ಷನ್ ಮಾಡಿಕೊಂಡು ಬಂದಿದ್ದು.
ದೊಡ್ಡಪ್ಪರನ್ ಕರಿ, ದೊಡ್ಡಮ್ಮರನ್ ಕರಿ, ಅತ್ತೆ ಮಾಮ ಇದ್ದಾರೆ ಕರಿ.
ಪೇರ್ ಪೇರ್ ಪೇರ್
ನೋಡ ಹಂಗೋಗಿ.
ಮತ್ತೆ ಕಷ್ಟಪಟ್ಟು ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಬಂದಿದ್ದೀವಿ, ಪೇರ್ ನೋಡ್ಕೊಳ್ಳೇಬೇಕು
ಅಣ್ಣ ಎಲ್ಲೇ ಇನ್ನಿಸ್ತಾಗ್ಲೆ ಹಾ, ಅದು ನೀವ್ ಎತ್ತೀರ.
ಅಲ್ವಾ? ಹಾ, ಏ ನಾನಲ್ಲ, ನನ್ನ ಮಕ್ಕಳು. ಅದು ಫಸ್ಟ್ ಟೈಮ್.
ಇಲ್ಲಿ ನೋಡ್ರಿ, ಎಲ್ಲಿದ್ದಾರೆ ಅವರು? ಇಲ್ಲ ಒಳಗೆ ಇಲ್ಲ ಇಲ್ಲ ಬಾಬಾಜಿ, ಅದು ಒಂದು ಡನ್. ಫ್ಲಾಶ್ ಅಲ್ಲಿ ಇದೆಯಲ್ಲ, ಅಲ್ಲಿ ಲೈಟ್ ಇಲ್ಲ ಅಂದ್ರೆ ಫ್ಲಾಶ್ ಲೈಟ್ ಇರೋದು, ಫ್ಲಾಶ್ ಆನ್ ಆಯ್ತಲ್ಲ. ಒಂದೇ ಬಾಬಾಜಿ, ಒಂದೊಂದೇ ಚೆನ್ನಾಗಿ ನೋಡ ರವೀಣ, ಎಲ್ಲೆಲ್ಲ ನೋಡ್ಬೇಡ್ರಿ ಕಣ್ರ. Done.
Laying low, a place to go.
ಆಟ ಆಡೋದಕ್ಕೆ. ಕವಿತಾ ಅಲ್ಲ, ದಿವ್ಯನದು. ನಾನು ಕವಿತಾ ಅನ್ಕೊಂಡೆ, ಅದನ್ನ ಕಾಣಿಸ್ಲಿಲ್ಲ ದೂರದಿಂದ. ಓಕೆ.
ನಂದಿನಿ ಅಕ್ಕ.
ಈ ಕಡೆ ನೋಡು.
ಅಯ್ಯೋ, ನಮ್ ದಡಮ್ಮ ಅವರೆಲ್ಲ ತೆಗ್ಸ್ಕೊಂಡ್ರು, ನೀವು ತೆಗ್ಸ್ಕೊಂಡಿಲ್ಲ ಅಂದಿದ್ ಕಣೆ.
ಅಮ್ಮ, ಅಮ್ಮ, ತಾತನ್ ಪಕ್ಕ ಹೋಗಮ್ಮ. ನವೀನ್ ಮಾಮನ ಅಲ್ಲಿ ಬಿಡು.
ಸೊ ಫ್ರೆಂಡ್ಸ್, ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಆಯಿತು ಬಂದು. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಇನ್ನು ಊಟ ಮಾಡಬೇಕು. ಫುಲ್ ಟಯರ್ಡ್ ಆಗಿದೆ, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದಿರೋದು, ಫೋರ್ ಓ ಕ್ಲಾಕ್ ಹಾಗೆ ಎದ್ದಿರೋದು. ಸೊ ಇವಾಗ ನಿದ್ದೆ ಕೂಡ ಬರ್ತಾ ಇದೆ. ಸೊ ನಾಳೆ ಮಕ್ಕಳಿಗೆ ರಜಾ ಇದೆ, ಸೊ ಸ್ವಲ್ಪ ರೆಸ್ಟ್ ಮಾಡ್ಬೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಕ್ಕಳು ಆ್ಯಕ್ಚುಲಿ ನನಗೆ ಟಯರ್ಡ್ ಆಗಿದೆ, ಅವ್ರಿಗೆ ಟಯರ್ಡ್ ಆಗಿಲ್ಲ. ಅವ್ರ ತಾತನ ಜೊತೆ ಆಟ ಆಡ್ತಾ ಇದ್ದಾರೆ. ಸೊ ಇನ್ನು ಅವ್ರಿಗೂ ಸತ ಊಟ ಮಾಡಿಸ್ಬೇಕು. ಸೊ ಊಟ ಮಾಡಿಸಿ ಎಲ್ಲರೂ ಮಲ್ಕೊಂಡ್ಬಿಡ್ತೀವಿ. So bye bye.